ನೀವು ಪಕ್ಷ ಬೇರೆ ಬೇರೆ ಇರ್ಬೋದು ನೀವು ಕಡೆಗೆ ನೋಡುವಾಗ ನೀವು ತುಳುನಾಡ್ರಲ್ಲೂ ಒಂದಾಗಿ ಬಿಡ್ತೀರಿ ಅಂತ ಹೇಳಿಕೊಂಡು ಹೇಳಿದ ವಿಚಾರ ಕೂಡ ಇದೆ ಅವರು ಯಾವ ಮಂಗಳೂರಿನ ಯಾವ ನೀವು ಕಂಡ ಕಂಡದಕ್ಷ ಎಲ್ಲ ಒಂದಾಗ್ತೀರಂತ ಹೇಗೆ ಹಾಗೆ ಹೇಳ್ತಾರೆ ನೋಡಿ ಒಂದು ಭಾಷೆಯ ಮಹತ್ವ ಅದರ ಇತಿಹಾಸ ಅದು ಸಂಸ್ಕೃತಿ ಮತ್ತು ಪರಂಪರೆ ಏನು ನಾವು ಈ ರಾಜ್ಯದ ಎಲ್ಲ ಜನರಿಗೆ ಪರಿಚಯ ಮಾಡದಿದ್ದ ಕೊ ಕೊಡದಿದ್ದ ಕಾರಣ ಈ ಒಂದು ಭಾಷೆಯ ಮಹತ್ವ ಇರುವುದಿಲ್ಲ ಆಗ ಎಂದು ಯಾರು ಕೂಡ ಮಾಡಲಿಲ್ಲ ಕೆಲವೊಮ್ಮೆ ಮಾತಾ ಅವ್ರು ಯಾವ ನಿಮ್ಮ ಮಂಗಳೂರಿನ ಯಾವಾಗ ನೀವು ಕಂಡ ಕಂಡದಕ್ಷ ಎಲ್ಲ ಒಂದಾಗ್ತೀರಂತ ಹೇಗೆ ಹೇಳ್ತಾರೆ ಹಾಂ ನಾವು ನಿಮಗೆ ಬೇಕ ನೀವೆಲ್ಲರೂ ಕೂಡ ಸಡನ್ನಾಗಿ ನೀವು ಪಕ್ಷ ಬೇರೆ ಬೇರೆ ಇರ್ಬೋದು ನೀವು ಕಡೆಗೆ ನೋಡೋ ನೀವು ತುರ್ನಾಡ್ರೆಲ್ಲ ಒಂದಾಗಿ ಬಿಡ್ತೀರಿ ಅಂತ ಹೇಳಿಕೊಂಡು ಹೇಳಿದ ವಿಚಾರ ಕೂಡ ಇದೆ ಅದು ನಮ್ಮ ಅದಕ್ಕಾಗಿ ತುಳು ಅಕಾಡೆಮಿ ಇದೆ ಇಲ್ಲಿಯೇ ನಾವು ನಾವು ಸಭೆ ಮಾಡಿಕೊಂಡಲ್ಲ ಇಡೀ ನಮ್ಮ ರಾಜ್ಯದ ಎಲ್ಲ ಜಿಲ್ಲೆಗಳಿಗೆ ಹೋಗಿ ತುಳು ಮಾಡಿನ ಸಂಸ್ಕೃತಿ ಪರಂಪರೆ ಆಚಾರ ವಿಚಾರವನ್ನು ಪರಿಚಯ ಮಾಡಿಕೊಳ್ಳೋ ಜವಾಬ್ದಾರಿ ಅದು ತುಳು ಅಕಾಡೆಮಿಯ ಜವಾಬ್ದಾರಿ ಇವತ್ತು ಆಗಿದೆ ಇವತ್ತು ನಾನು ಅವ್ರಿಗೆ ಹೇಳಿದೆ ನಮ್ಮ ಈ ಪ್ರದೇಶ ವಿಶೇಷವಾದ ಪ್ರದೇಶ ಬೇರೆ ಕಡೆ ಆಗಲ್ಲ ನಮ್ಮಲ್ಲಿ ಅದು ನಾವು ಬಾ ಮಾತಾಡುವವರು ಬ್ಯಾರಿ ಮಾತಾಡೋರು ಕೊಂಕಣಿ ಮಾತಾಡುವವರು ಅದರ ಜೊತೆಯಲ್ಲಿ ಹದಿನಾರು ಇಪ್ಪತ್ತು ಸಬ್ಸೆಕ್ಷನ್ ಆಫ್ ದಿ ಸೊಸೈಟಿ ಮೂಲೆಯರು ಇರಲಿ ಆಚಾರ್ಯರಿರಲಿ ನಮ್ಮ ಗಾನಿಗರಿರಲಿ ಕೋಟೆಯವರಿರಲಿ ಇರಲಿ ಪಂಗಡದಲ್ಲಿ ಇವತ್ತು ಕೋರ್ಧರ್ ಇರ್ತಾರೆ ಇವತ್ತು ನಮ್ಮ ಮುಗೇರ ಅವರು ಇರ್ತಾರೆ ಕೊರಗತಾನೆ ಅವರು ಇರ್ತಾರೆ ಬಾಕೋಡವ್ರು ಇರ್ತಾರೆ ಗಟ್ಟಿ ಸಮಾಜ ಇರ್ತಾರೆ ಕೋಟೆ ಸಮಾಜ ಇವತ್ತು ಇರ್ತಾರೆ ಜೊತೆ ಇನ್ನು ಟ್ವೆಂಟಿ ಟು ಸಬ್ಸೆಕ್ಷನ್ ಆಫ್ ದಿ ಸೊಸೈಟೀಸ್ ಇದೆ ಐದರಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇವನ್ನೆಲ್ಲರೂ ಕೂಡ ಒಗ್ಗಟ್ಟಾಗಿ ಮತ್ತು ಒಮ್ಮತದಿಂದ ತೆಕ್ಕುವ ಶಕ್ತಿ ಅದು ತುಳು ಭಾಷೆಗೆ ಮಾತ್ರ ಇದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ ಈ ಭಾಷೆ ನಮ್ಮೆಲ್ಲರೂ ಕೂಡ ಒಗ್ಗಟ್ಟು ಒಟ್ಟಾಗಿ ಮಾಡಿದ್ದೆ ಏನೋ ಬೇರೆ ಬೇರೆ ಭಾಷೆ ಇಷ್ಟು ಒಗ್ಗಟ್ಟಾಗುವಂಥ ಪರಿಸ್ಥಿತಿ ಆಗ್ತದೆ ಸೊ ಇದಕ್ಕಿಂತ ವಿಶೇಷದ ಮಹತ್ವ ಇದೆ ಮತ್ತು ಇದು ಸಾವಿರಾರು ವರ್ಷಗಳಿಂದ ನೋಡಿ ಬೇರೆ ಭಾಷೆಗಳ ಲಿಪಿ ಇದೆ ದಕ್ಷಿಣ ಕನ್ನಡ ಜಿಲ್ಲೆ ಅದು ಯಾವುದೇ ಭಾಷೆ ಇರಲಿ ಅದು ತುಳು ಭಾಷೆ ಇರಲಿ ಕೊಂಕಣಿ ಭಾಷೆ ಇರಲಿ ಬ್ಯಾರಿ ಭಾಷೆ ಇರಲಿ ಈ ಭಾಷೆಗೆ ಲಿಪಿ ಇಲ್ಲ ಮೂರು ಭಾಷೆ ಕೂಡ ಲಿಪಿ ಇಲ್ಲ ಸಾವಿರಾರು ವರ್ಷದಿಂದ ಬಾಯಿ ಮಾತಿನಲ್ಲಿ ಮಾತು ಮಾತಾಡಿ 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 ನಮ್ಮ ಹಿರಿಯರದನ್ನು ಉಳಿಸಿಕೊಂಡ ಇಲ್ಲಿಯರ ಎಷ್ಟೇ ಆಧುನಿಕ ತಂತ್ರಜ್ಞಾನ ಟಿ ವಿ ಪೇಪರ್ ಎಷ್ಟೇ ಬಂದರೂ ಕೂಡ ಈ ತುಳುನಾಡ ಸಂಸ್ಕೃತಿ ಬಲಿಷ್ಠವಾಗಿದೆ ಯಾಕಂತ ಹೇಳಿದರೆ ಅದು ಜನರು ಮಾತಾಡಿ ಮಾತಾಡಿ ಮಾತಾಡಿಕೊಂಡೇ ಉಳಿಸಿಕೊಂಡಂಥದ್ದು ಭಾಷೆ ಇವತ್ತು ಆಗಿದೆ ಆದ ಕಾರಣ ಇದನ್ನು ನಾವು ರಾಜ್ಯದವರಿಗೆ ಪರಿಚಯ ಮಾಡೋ ಜವಾಬ್ದಾರಿ ಅದು ನಮ್ಮೆಲ್ಲರಿಗೂ ಇವತ್ತು ಜವಾಬ್ದಾರಿಯನ್ನು ಹೇಳಲಿಕ್ಕೆ ಬಯಸುವಂಥದ್ದು ಅದಕ್ಕೆ ವಿಶ್ವಾಸ ಇದೆ ನಮ್ಮ ಅಕಾಡೆಮಿಯರು ಅದರ ಬಗ್ಗೆ ವಿಷಯದ ಕಾಳಜಿ ವಹಿಸಿಕೊಂಡು ಅಕಾಡೆಮಿ ಮತ್ತು ತುಳು ಭಾಷೆಗೆ ಮಹತ್ವ ಕೊಡೋ ಜೊತೆಯಲ್ಲಿ ತುಳುನಾಡಿನ ಭಾಷೆ ಮತ್ತು ಸಂಸ್ಕೃತಿ ಪರಂಪರೆಯನ್ನು ರಾಜ್ಯದ ಮತ್ತು ಜನತೆಗೆ ಪರಿಚಯ ಮಾಡಿಕೊಡುವಕ್ಕೆ ಕೊಡುವಂಥದ್ದು ಇವತ್ತು ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ತುಳು ನಾಟಕ ಮತ್ತು ಚಿತ್ರರಂಗದವರನ್ನು ನಾವು ವಿಶೇಷ ಗೌರವಿಸಬೇಕು ಯಾವೊಂದು ಕಾಲದಲ್ಲಿ ನಮ್ಮ ಊರವರೇ ಮಾತಾಡೋದು ಕಡಿಮೆ ಬಾಂಬೆಯವರು ಮಾತಾಡೋದು ಕಡಿಮೆ ದುಬೈಯ ಮಕ್ಕಳಿರುವ ಮಕ್ಕಳು ಮಾತಾಡಿದಂಥ ಕಾಲಘಟ್ಟದಲ್ಲಿ ಕಲೆ ಮತ್ತು ಚಿತ್ರರಂಗದ ಮುಖಾಂತರ ಇಡೀ ವಿಶ್ವದಲ್ಲೇ ತುಳು ಭಾಷೆನ ಪರಿಚಯ ಮಾಡಿಕೊಂಡು ಜೀವಂತವಾಗಿಡಲಿಕ್ಕೆ ದೊಡ್ಡ ಮಟ್ಟದ ಕೊಡುಗೆಯತ್ತವರು ಕೊಟ್ಟಿದ್ದಾರೆ ಎಲ್ಲ ನಮ್ಮ ನಾಟಕದವರು ಚಿತ್ರರಂಗದವರು ಅಂತ ಹೇಳಿಕ್ಕೆ ಇಚ್ಛಿಸ್ತಾರೆ